ಆರ್ಮಿ ಬ್ಯಾಂಡ್ ಎಲ್ಲ ಸೇರಿ ಫಿಫ್ಟೀನ್ ಹಂಡ್ರೆಡ್ ಸರಾಸರಿ ಹದ್ ಹದಿನೈದು ನೂರ ಜನ ಇದರಲ್ಲಿ ಆ್ಯಕ್ಚುಯಲ್ ಪರೇಡಲ್ಲಿ ಭಾಗವಹಿಸ್ತಾರೆ. ಮಿಕ್ಕಿದ್ದು ಬಂದೋಬಸ್ತಲ್ಲಿ, ಗ್ರೌಂಡಲ್ಲಿ ಮತ್ತು ಸುತ್ತಮುತ್ತೆಲ್ಲ ಸೇರಿ ಎರಡು ಸಾವಿರಕ್ಕಿಂತ ಜಾಸ್ತಿ ನಮ್ಮ ಪೊಲೀಸ್ ಅವರು ಮತ್ತು ಸಿ ಸಿ ಟಿ ವಿ ಮತ್ತು ಬೇರೆ ಇನ್ನಿತರ ಆ್ಯಂಟಿ ಸೆಬಟಾಜ್ ಚೆಕ್ ಎಲ್ಲ ನಡೀತಾ ಇದೆ. ಇದರಲ್ಲಿ ಮೆಡಿಕಲ್ ಮತ್ತು ಎಮರ್ಜೆನ್ಸಿ ಬಗ್ಗೆ ಕೂಡ ನಾವು ನಮ್ಮವರು ಆ, ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅವರು.
ಎಫ್ಎಸ್ಒ ಶ್ರೀಕಂಠವತಾರ್ ಅವರ ನೇತೃತ್ವದಲ್ಲಿ ಫೈರ್ ಡಿಪಾರ್ಟ್ಮೆಂಟ್ ತುಕಡಿ ವೇದಿಕೆ ಮುಂಭಾಗಕ್ಕೆ ಇದೀಗ. ಅವರ ಮುಂದಾಳತ್ವದಲ್ಲಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ವೇದಿಕೆಯ ಮುಂಭಾಗಕ್ಕೆ ಬರುತ್ತಿದೆ. ಅವರ ನಂತರ sub inspector doctor
After the contingent of uh, Mitra Academy, Arakere, we have the contingent from the Rashtriya Military School. The Rashtriya Military School contingent is led by Atharv Damodare. The Rashtriya
ಶಾಲಾ ಮಕ್ಕಳಿಂದ ಅತ್ಯಂತ ಸಮರ್ಥವಾದ ಪಥಸಂಚಲನವನ್ನ ನೀವು ಕಣ್ತುಂಬಿಕೊಳ್ತಾ ಇದ್ದೀರಾ. ಇದೀಗ ವೇದಿಕೆ ಮುಂಭಾಗದಲ್ಲಿ ನಾವು ಕಾಣಬಹುದು, ಆ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗಕ್ಕೆ.
Which is dedicated itself to the service to the humanity, is a contingent from the Red Cross, led by Kavita. After Bharat Seva Dal, N S S, Karnataka Red Cross, ladies and gentlemen, we are all set to welcome two very special contingents.
Police public school L Vishwakarma ಮುಂದಾಳತ್ವದಲ್ಲಿ.